ನಮಸ್ಕಾರ. ಈಗ ನಾನು ಎದ್ರ ಬಗ್ಗೆ ಮಾತಾಡ್ತೀನಿ ಅಂದರೆ, ಕಾಲಮಾನದ ಬಗ್ಗೆ ನಮಗೆ ಕೆಲವ್ರಿಗೆ ಗೊತ್ತೇ ಇಲ್ಲ. ಉದಾಹರಣೆ, ಒಂದು ದಿನಕ್ಕೆ ಎಷ್ಟು ತ ಗಂಟೆ ಎಷ್ಟು ತಾಸು ಇರ್ತವೆ ಒಂದು ದಿನದಲ್ಲಿ ಅಂತ ಅವ್ರಿಗೆ ಗೊತ್ತಿಲ್ಲ. ಹಿಂದಿನವರು ನಮಗಿಂತ ಪೂರ್ವಜರು, ಅವರು ನಿಜವಾಗಿಯೂ ತುಂಬ ಜ್ಞಾನಿಗಳಿದ್ದರು, ತಿಳುವಳಿಕೆಯೂ ಜಾಸ್ತಿ ಇತ್ತು ಅವರಿಗೆ. ಈಗ ನಾವು ಹೆಚ್ಚಾಗಿ ಏನು ಮಾಡ್ತೀವಿ ಅಂದರೆ, ಅತಿ ಕಡಿಮೆ ಅಂದರೆ ಸೆಕೆಂಡನ್ನು ಕಡಿಮೆ ಅಂತ ಇಟ್ಕೋತೀವಿ. ಸೆಕೆಂಡನ್ನು ಅರವತ್ತು ಸೆಕೆಂಡ್ ಆದರೆ ಒಂದು ನಿಮಿಷ, ಅರವತ್ತು ನಿಮಿಷ ಆದರೆ ಒನ್ ಅವರ್, ಒಂದು ತಾಸು, ಈ ಥರ ಲೆಕ್ಕ ಹಾಕ್ತೀವಿ. ಆದರೆ ಹಿಂದಿನವರು ಅರವತ್ತು ಸೆಕೆಂಡ್ರ ಒಂದು ಸೆಕೆಂಡ್ನಲ್ಲಿ ಅರವತ್ತು ಭಾಗ ಮಾಡ್ತಿದ್ರು. ಮತ್ತೆ ಸೆಕೆಂಡ್ನಲ್ಲಿ ಅರವತ್ತು ಭಾಗ ಮಾಡ್ತಿದ್ರು. ಅಂಥ ಮಹಾಜ್ಞಾನಿಗಳು ಅವರಿದ್ದರು. ಆದರೆ ಯಾವ ಥರ ಲೆಕ್ಕ ಇಡ್ತಿದ್ರು, ಯಾವ ಥರ ಅದನ್ನು ನೋಡ್ತಿದ್ರು ಗೊತ್ತಿಲ್ಲ. ಆದರೆ ಬರೆದಿದ್ದಾರೆ ಆ ಥರ ಎಲ್ಲ ಅವ್ರ ಲೆಕ್ಕಾಚಾರದಲ್ಲಿ ಆ ಥರ ಬರೆದಿದ್ದಾರೆ. ಈಗ ನಾವು ಸಾಮಾನ್ಯವಾಗಿ ಒಂದು ದಿನ ಒಂದು ದಿನ ಅಂದರೆ ಎಷ್ಟು ಗಂಟೆ ಇರ್ತವೆ, ಒಂದು ದಿನದಲ್ಲಿ ಎಷ್ಟು ಗಂಟೆ ಇರ್ತವೆ ಅಂತ ಕೇಳಿದ್ರೆ ಇಪ್ಪತ್ನಾಲ್ಕು ಗಂಟೆ, ನಾರ್ಮಲಾಗಿ ಇಪ್ಪತ್ನಾಲ್ಕು ಗಂಟೆ ಅಂತ ಹೇಳ್ತೀವಿ. ಅದೇ ರೀತಿ ಇಪ್ಪತ್ನಾಲ್ಕು ಗಂಟೆಗಳಾದಾಗ ಒಂದು ದಿವಸ, ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ, ಇಪ್ಪತ್ನಾಲ್ಕು ಗಂಟೆ ಆದರೆ ಒಂದು ದಿವಸ. ಇಂಥ ದಿನಗಳು ಏಳು ಆದಾಗ ಒಂದು ವಾರ ಅಂತೀವಿ. ಇಂಥ ಏಳು ದಿ ಏಳು ದಿನಗಳಾದಾಗ ಒಂದು ವಾರ. ಅಂಥವು ನಾಲ್ಕು ವಾರ ಆದಾಗ ನಾವೇನಂತೀವಿ, ಒಂದು ಮಾಸ ಅಂತೀವಿ. ಎರಡು ವಾರ ಆದರೆ ಒಂದು ಪಕ್ಷ, ನಾಲ್ಕು ವಾರ ಆದರೆ ಒಂದು ಮಾಸ. ಅಂದರೆ ಟೋಟಲಿ ಹದಿನೈದು ದಿನಗಳಿಗೆ ಒಂದು ಪಕ್ಷ ಅಂತೀವಿ. ಆ ಶುಕ್ಲ ಪಕ್ಷ ಮತ್ತು ಇದು ಆ ಪಕ್ಷದ ಹೆಸರಿವು, ಒಂದು ಶುಕ್ಲ ಪಕ್ಷ, ಒಂದು ಕೃಷ್ಣ ಪಕ್ಷ. ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ ಕೃಷ್ಣ ಪಕ್ಷ, ಅಮಾವಾಸ್ಯೆಯಿಂದ ಹುಣ್ಣಿಮೆವರೆಗೂ ಶುಕ್ಲ ಪಕ್ಷ. ಈ ಎರಡು ಪಕ್ಷಗಳು ಸೇರಿ ಒಂದು ಮಾಸ. ಇಂಥ ಹನ್ನೆರಡು ಮಾಸಗಳು ಕೂಡಿ ಹನ್ನೆರಡು ಮಾಸಗಳು ಕೂಡಿ ಒಂದು ವರ್ಷ ಆಗುತ್ತೆ. ಒಂದು ವರ್ಷಕ್ಕೆ ಹನ್ನೆರಡು ಮಂತ್, ಟ್ವೆಲ್ವ್ ಮಂತ್. ಇಂಥ ಅರವತ್ತು ವರ್ಷಗಳು ಸೇರಿದಾಗ ಒಂದು ಸಂವತ್ಸರ ಅಂತ. ಈ ಥರ ಲೆಕ್ಕ. ಅರವತ್ತು ವರ್ಷಗಳು ಕೂಡಿ ಒಂದು ಸಂವತ್ಸರ. ಇದು ಹೆಚ್ಚಾಗಿ ಜನರಿಗೆ ಗೊತ್ತಿರಲ್ಲ. ಗೊತ್ತಿಲ್ಲದವರು ತಿಳ್ಕೋಬೇಕು, ಅದು ಸ್ವಲ್ಪ ಅದನ್ನು ತಿಳ್ಕೊಬೇಕು. ಅದು ಎದಕ್ಕೆ ಉಪಯೋಗ ಇಲ್ಲದಿದ್ದರೂ ತಿಳಿದಿರಬೇಕು. ಯಾವ ಬಸ್ ಎಲ್ಲಿ ಹೋಗುತ್ತೆ ಅನ್ನೋದು ತಿಳ್ಕೊಂಡಿದ್ರೆ ಯಾವಾಗಾದರೂ ಉಪಯೋಗ ಆಗುತ್ತೆ. ಯಾವ ಟ್ರೈನ್ ಎಷ್ಟು ಗಂಟೆಗಿದೆ ಅಂತ ತಿಳ್ಕೊಂಡಿದ್ರೆ ಯಾವಾಗಾದರೂ ಉಪಯೋಗ ಆಗುತ್ತೆ. ಆ ಥರ ತಿಳಿದುಕೊಂಡು ಇಟ್ಕೊಂಡಂಥ ಜ್ಞಾನ ಯಾವಾಗೂ ನಮಗೆ ವೇಸ್ಟ್ ಆಗಲ್ಲ. ಅದು ಒಂದಿನ ಒಂದಿನ ಒಂದಿಲ್ಲ ಒಂದಿನ ಏನಾಗುತ್ತೆ, ನಮಗೆ ಲಾಭ ಕೊಡುತ್ತೆ, ಒಳ್ಳೆಯದನ್ನು ಮಾಡುತ್ತೆ.
ಈಗ ಅರವತ್ತು ವರ್ಷ ಆದಾಗ ಒಂದು ಸಂವತ್ಸರ ಅನ್ನೋದು ಗೊತ್ತಾಯಿತು. ಈ ರೀತಿ ಕೆಲವರು ನ್ಯೂಸಿನಲ್ಲಿ, ನ್ಯೂಸ್ ಪೇಪರ್ನಲ್ಲಿ ಪ್ರಳಯದ ಬಗ್ಗೆ ಮಾತಾಡ್ತಾ ಇರ್ತಾರೆ. ಲೋಕ ಅದು ಇದು ಆಗತ್ತೆ, ಎರಡು ಸಾವಿರಕ್ಕೆ ಆಗತ್ತೆ ಅಂದರು ಆಗಲ್ಲ, ಮತ್ತು ಆಗಾಗತ್ತೆ ಈಗಾಗತ್ತೆ, ಕಲಿಯುಗ ಮುಗಿಯೋಕೆ ಬಂತು ಏನೇನು ಹೇಳ್ತಿರ್ತಾರೆ. ಆ ಥರ ಎಲ್ಲ ಸುಳ್ಳು ಹೇಳಬಾರ್ದು. ಗೊತ್ತಿರಲ್ಲ ಅವ್ರಿಗೆ ಕಲಿಯುಗ ಯಾವಾಗ ಮುಗೀತಂತ. ಯಾರೋ ಹೇಳಿದ್ದು ಕೇಳಿ ಹಂಗೆ ಹೇಳ್ಕೊತ ಹೋಗ್ಬಿಡ್ತಾರೆ. ಕಲಿಯುಗ ಮುಗಿದಂದರೆ ಯಾವಾಗ ಮುಗೀತದೆ? ಕಲಿಯುಗದ ಆಯುಷ್ಯ ಅವ್ರು ಎಷ್ಟು, ಕಲಿಯುಗದ ಆಯುಷ್ಯ ಎಷ್ಟು ಅಂತ ಗೊತ್ತಿರಬೇಕು. ಈ ಕಲಿಯುಗಕ್ಕೆ ಆಯುಷ್ಯ ಎಷ್ಟಿದೆಪ್ಪ ಟೋಟಲು? ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ ಇದೆ. ಕಲಿಯುಗದ ಆಯುಷ್ಯ ಎಷ್ಟು? ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ. ಅದರಲ್ಲಿ ನಿಜವಾಗಿ ನೋಡ್ಬೇಕಾದ್ರೆ ಕಲಿಯುಗ ಇನ್ನೂ ಶುರುನೇ ಆಗಿಲ್ಲ. ಕಲಿಯುಗ ಮುಗೀತು, ಆತು, ಪ್ರ ಅಂತ್ಯ ಬಂತು, ಕಲಿಕಾಲ ಬಂತು, ಅದು ಬಂತು, ಕಲಿ ಬಂದು ಅವತಾರ ತಾಳಿದ, ಇನ್ನೆಲ್ಲ ಅಳಗಾಲ ಹೋಗುತ್ತೆ, ಮುಗೀತೆ, ಪ್ರಳಯ ಆಗುತ್ತೆ, ಏನೂ ಇಲ್ಲ. ಕಲಿಯುಗ ಇನ್ನೂ ಶುರು ಆಗಿಲ್ಲ. ಸಂಧ್ಯಾಕಾಲ ಇದು, ಕಲಿಯುಗದ ಸಂಧ್ಯಾಕಾಲ. ಸಂಧ್ಯಾಕಾಲ ಅಂದರೆ ಹೆಂಗೆ ಗೊತ್ತಾ? ಈಗ ಸೂರ್ಯೋದಯ ಆಗುತ್ತೆ ಬೆಳಗ್ಗೆ, ಕತ್ತಲೆ ಮುಗಿದು ಬೆಳಕಾಗಬೇಕಾದ್ರೆ ಒಂದು ಸಂಧಿಕಾಲ ಅಂತ ಬರುತ್ತೆ. ಅವಾಗ ಸೂರ್ಯ ಇನ್ನೂ ಮೂಡಿರಲ್ಲ, ಬೆಳಕು ಮಾತ್ರ ಬಂದಿರುತ್ತೆ. ಆ ಥರ ಕಲಿಯುಗ ಇನ್ನೂ ಶುರು ಆಗಿಲ್ಲ, ಬೆಳಕು ಮಾತ್ರ ಬರ್ತಾ ಇದೆ. ಕಲಿಯುಗದ ಆಯುಷ್ಯ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷದಲ್ಲಿ ಈಗ ಕಲಿಯುಗ ಶುರುವಾಗಿ ಐದು ಸಾವಿರದ ಒಂದು ನೂರ ಇಪ್ಪತ್ತೇಳನೇ ವರ್ಷ ನಡೀತಾ ಇದೆ. ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರದಲ್ಲಿ ಐದು ಸಾವಿರದ ಒಂದು ನೂರ ಇಪ್ಪತ್ತೇಳು ಇಪ್ಪತ್ತೇಳನೇ ವರ್ಷ ನಡೀತಾ ಇದೆ ಅಂದರೆ ಇನ್ನೂ ಎಷ್ಟಿದೆ? ಸಾಕಷ್ಟಿದೆ. ಇಲ್ಲಿ ಬೆಳಗಿನ ಜಾವ ಸಂಧಿಕಾಲ ಅಂತೀವಲ್ಲ, ಬೆಳಗಿನ ಸಂಧ್ಯಾಕಾಲ, ಸಂಧಿ ಕಾಲದಲ್ಲಿ ಎಷ್ಟು ಟೈಮ್ ಇರುತ್ತೆ ಅಂದರೆ ಒಂದು ನಲವತ್ತೈದು ನಿಮಿಷ ಇರುತ್ತೆ, ಮೂವತ್ತು ನಿಮಿಷ ಇರುತ್ತೆ. ಅದೇ ರೀತಿ ಈ ಯುಗದ ಸಂಧಿಕಾಲ ಅಂತ ಇರುತ್ತೆ. ಯುಗದ ಸಂಧಿಕಾಲ ಎಷ್ಟಿರುತ್ತೆ ಅಂದರೆ ಯುಗದ ಆಯುಷ್ಯ ಎಷ್ಟಿದೆಯೋ ಅದರಲ್ಲಿ ಹನ್ನೆರಡು ಭಾಗ ಮಾಡಿ ಒಂದು ಭಾಗವನ್ನು ತೆಗೆದುಕೊಂಡಾಗ ಅದು ಸಂಧ್ಯಾಕಾಲ, ಸಂಧಿಕಾಲ ಅಂತ ಆಗುತ್ತೆ. ಯುಗದ ಸಂಧಿಕಾಲ. ಕಲಿಯುಗದ ಸಂಧಿಕಾಲ ಎಷ್ಟಿದೆ ಅಂತಂದರೆ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷನಲ್ಲಿ ಹನ್ನೆರಡರಿಂದ ಡಿವೈಡ್ ಭಾಗ ಮಾಡಿದಾಗ ಒಂದು ಭಾಗ ಬರುತ್ತೆ. ಅದೆಷ್ಟು ಬರುತ್ತೆ ಅಂದರೆ ಮೂವತ್ತಾರು ಸಾವಿರ ವರ್ಷ ಬರುತ್ತೆ. ಮೂವತ್ತಾರು ಸಾವಿರ ವರ್ಷ. ಮೂವತ್ತಾರು ಸಾವಿರ ವರ್ಷ ಏನು ಅಂದರೆ ಇದು ಕಲಿಯುಗ ಸಂಧ್ಯಾಕಾಲ, ಉದಯದ ಪ್ರಾರಂಭದ ಸಂಧ್ಯಾಕಾಲ, ಕಲಿಯುಗದ ಪ್ರಾರಂಭದ ಸಂಧ್ಯಾಕಾಲ. ಇದೇ ರೀತಿ ಮುಗಿಯುವಾಗ, ಕಲಿಯುಗ ಮುಗಿಯುವಾಗ ಕೂಡ ಮೂವತ್ತಾರು ಸಾವಿರ ವರ್ಷ ಮುಕ್ತಾಯದ ಸಂಧ್ಯಾಕಾಲ ಅಂತ ಇರುತ್ತೆ. ಈಗ ದಿನದ ಮುಗಿಯುವ ಕಾಲ, ದಿನ ಮುಗಿಯುವಾಗ ಸಂಧ್ಯಾಕಾಲ, ಸಾಯಂಕಾಲ ಸಂಧ್ಯಾಕಾಲ, ದಿನ ಮುಕ್ತಾಯದ ಸಂಧ್ಯಾಕಾಲ ಸಾಯಂಕಾಲ.
ದಿನದ ಆರಂಭದ ಸಂಧ್ಯಾಕಾಲ ಬೆಳಿಗ್ಗೆ. ಆ ರೀತಿ ಈ ಕಲಿಯುಗದ ಸಂಧ್ಯಾಕಾಲ ಕೂಡ ಎಷ್ಟಿದೆ ಅಂತಂದ್ರೆ ಮೂವತ್ತಾರು ಸಾವಿರ ವರ್ಷದೆ. ಅದು ಏನು ಆರಂಭ ಆಗಿ ಐದು ಸಾವಿರದ ಒಂದು ನೂರ ಇಪ್ಪತ್ತೇಳು ವರ್ಷ ಆಗಿದೆ. ಸಂಧ್ಯಾಕಾಲ ಮುಗಿಬೇಕಾದ್ರೆ ಮೂವತ್ತಾರು ಸಾವಿರ ವರ್ಷ ಬೇಕು. ಅದರಲ್ಲಿ ಐದು ಸಾವಿರ ವರ್ಷ ಮುಗಿದಿದೆ, ಐದು ಸಾವಿರದ ಒಂದುನೂರ ಇಪ್ಪತ್ತೇಳು ವರ್ಷ ಮುಗಿದಿದೆ. ಇನ್ನೂ ಬಾಕಿ ಸಂಧ್ಯಾಕಾಲದಲ್ಲಿ ಇದೆ. ಕಲಿಯುಗದಲ್ಲಿ ಇಷ್ಟು ಆಯುಷ್ಯಿದೆ, ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಕಲಿಯುಗಕ್ಕೆ ಆಯುಷ್ಯಿದ್ರೆ ದ್ವಾಪರ ಯುಗಕ್ಕೆ ಇದರ ಎರಡರಷ್ಟು ಇರುತ್ತೆ. ಅಂದರೆ ಕಲಿಯುಗದಲ್ಲಿ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಇದ್ದರೆ ದ್ವಾಪರ ಯುಗಕ್ಕೆ ಎಂಟು ಲಕ್ಷ ಅರವತ್ನಾಲ್ಕು ಸಾವಿರ ವರ್ಷ. ಅದೇ ರೀತಿ ತ್ರೇತಾಯುಗಕ್ಕೆ ಹನ್ನೆರಡು ಸಾವಿರ ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ ವರ್ಷ. ಎಷ್ಟು? ಕಲಿಯುಗದ ಆಯುಷ್ಯ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ, ದ್ವಾಪರ ಯುಗದ ಆಯುಷ್ಯ ಎಂಟು ಲಕ್ಷ ಅರವತ್ನಾಲ್ಕು ಸಾವಿರ. ಆ ಎಂಟು ಲಕ್ಷ ಅರವತ್ನಾಲ್ಕು ಸಾವಿರಕ್ಕೆ ಕಲಿಯುಗದ ಆಯುಷ್ಯ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಸೇರಿಸಿದರೆ ತ್ರೇತಾಯುಗದ ಆಯುಷ್ಯ ಸಿಗುತ್ತೆ. ತ್ರೇತಾಯುಗದ ಆಯುಷ್ಯ ಎಷ್ಟಂದರೆ ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ ವರ್ಷ ಆಯುಷ್ಯ. ಅದೇ ರೀತಿ ಕೃತಯುಗಕ್ಕೆ ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ವರ್ಷ. ತ್ರೇತಾಯುಗದ ಆಯುಷ್ಯ ಎಷ್ಟು? ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ವರ್ಷ. ಇದು ಕೃತಯುಗದ ಆಯುಷ್ಯ. ಇಂಥ ನಾಲ್ಕು ಯುಗಗಳು ಯಾವುವು? ದ್ವಾಪರ ಯುಗ, ಕಲಿಯುಗ, ದ್ವಾಪರ ಯುಗ, ಆಮೇಲೆ ತ್ರೇತಾಯುಗ, ಕೃತಯುಗ. ಈ ನಾಲ್ಕು ಯುಗಗಳು ಸೇರಿ ಒಂದು ಮಹಾಯುಗ ಅಂತ ಆಗುತ್ತೆ. ಈ ನಾಲ್ಕು ಯುಗಗಳು ಸೇರಿ ಒಂದು ಮಹಾಯುಗ ಅಂತ ಆಗುತ್ತೆ. ಹೇಗೆ ಹನ್ನೆರಡು ತಿಂಗಳು ಸೇರಿ ಒಂದು ವರ್ಷ ಆಗುತ್ತೋ ಅಥವಾ ಅರವತ್ತು ವರ್ಷಗಳು ಸೇರಿ ಒಂದು ಸಂವತ್ಸರ ಅಂತ ಆಗುತ್ತೋ, ಆ ಥರ ಈ ನಾಲ್ಕು ಯುಗಗಳು ಕೂಡಿ ಒಂದು ಮಹಾಯುಗ ಅಂತ ಆಗುತ್ತೆ. ಇಂಥ ಮಹಾಯುಗಗಳು ಎಪ್ಪತ್ತೊಂದು ಆದಾಗ, ಒಂದು ಇಂಥ ಮಹಾಯುಗಗಳು ಎಷ್ಟಾಗಬೇಕು? ಎಪ್ಪತ್ತೊಂದು ಆಗಬೇಕು. ಎಪ್ಪತ್ತೊಂದು ಮಹಾಯುಗಗಳಾದಾಗ ಒಂದು ಮನ್ವಂತರ ಅಂತ ಆಗುತ್ತೆ. ಈಗ ವಿಚಾರ ಮಾಡ್ರಿ ಆಯುಷ್ಯ ಎಷ್ಟಾಗತ್ತಂತ. ಹಾಗಾದರೆ ಇಂಥವು ಮಹಾಯುಗಗಳು ಈಗ ನಾವು ನಡೀತಾ ಇರೋದು ಕಲಿಯುಗ. ಎಷ್ಟನೇ ಕಲಿಯುಗ ಈಗ ನಡೀತಾ ಇರೋದು? ಕಲಿಯುಗ ಇಪ್ಪತ್ತೆಂಟನೇದು, ಇಪ್ಪತ್ತೆಂಟನೇ ಕಲಿಯುಗ ನಡೀತಾ ಇದೆ.
ಇಂಥ ಕಲಿಯುಗ ಎಪ್ಪತ್ತೊಂದು ಬರಬೇಕು ಮಹಾಯುಗ ಆಗಕ್ಕೆ. ಈಗ ಇಪ್ಪತ್ತೆಂಟು ಬಂದಿದೆ, ಇನ್ನು ಯಾವ ಇನ್ನೂ ಬಾಕಿ ಬರಬೇಕು. ಆವಾಗ ಒಂದು ಮನ್ವಂತರ ಆಗುತ್ತೆ. ಆಗಲೇ ಪ್ರಳಯ ಆಗುತ್ತೇನೋ ಅಂದರೆ ಇಲ್ಲ, ಆಗೂ ಪ್ರಳಯ ಆಗೋಲ್ಲ. ಹಂಗಾರ ಇಂಥ ಮನ್ವಂತರಗಳು ಎಷ್ಟು ಬರ್ತವೆ ಅಂತಂದರೆ ಇವು ಹದಿನಾಲ್ಕು ಮನ್ವಂತರಗಳಿವೆ. ಹೇಗೆ ಒಂದು ಕಲಿಯುಗದಿಂದ ದ್ವಾಪರ ಯುಗದಿಂದ ಕಲಿಯುಗಕ್ಕೆ ಬರಬೇಕಾದ್ರೆ ಸಂಧ್ಯಾಕಾಲ ಅಂತ ಇರುತ್ತೋ, ಹಾಗೆ ಮನ್ವಂತರಗಳಿಗೆ ಕೂಡ ಸಂಧ್ಯಾಕಾಲ ಅಂತ ಇರುತ್ತೆ. ಆ ಮನ್ವಂತರಗಳ ಹೆಸರುಗಳು ಅಂಥ ಹದಿನಾಲ್ಕು ಮನ್ವಂತರಗಳದಾವೆ. ಆ ಹದಿನಾಲ್ಕು ಮನ್ವಂತರಗಳ ಹೆಸರು ಹೇಳ್ತೀನಿ. ಆ ಹದಿನಾಲ್ಕು ಮನ್ವಂತರಗಳು ಸೇರಿದಾಗ ಒಂದು ಏನಾಗುತ್ತೆ ಅಂತಂದರೆ ಒಂದು ಕಲ್ಪ ಅಂತ ಆಗುತ್ತೆ. ಇಂಥವು ಹದಿನಾಲ್ಕು ಮನ್ವಂತರಗಳು ಸೇರಿ ಒಂದು ಕಲ್ಪ ಅಂತ ಆಗುತ್ತೆ. ಈಗ ಹದಿನಾಲ್ಕು ಮನ್ವಂತರ ಯಾವುವು ಅಂತ ಗೊತ್ತಾಗಬೇಕಲ್ಲ. ಮತ್ತು ಈಗ ಸದ್ಯ ಇರೋ ಮನ್ವಂತರ ಯಾವುದು, ಎಷ್ಟನೇ ಮನ್ವಂತರ ಅದು ಗೊತ್ತಿರಬೇಕು. ಈಗ ಸದ್ಯ ಇರೋ ಮನ್ವಂತರ ವೈವಸ್ವತ ಮನ್ವಂತರ. ಈಗ ನಾವು ಪೂಜೆ ಮಾಡೋದು ಅಂತೀವಲ್ಲ, ಶಿವ ಶಿವ ಶಂಭುರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಾಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಮೇರೂರು ದಕ್ಷಿಣ ದಿಗ್ಭಾಗೆ ಭರತವರ್ಷೆ ಭರತಖಂಡೆ ಗೋದಾವರ್ಯ ದಕ್ಷಿಣ ಕೂಲೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ಅಂತ ಹೇಳ್ತೀವಿ. ಹಂಗಂದ್ರೆ ವೈವಸ್ವತ ಮನ್ವಂತರ ಈಗ ಸದ್ಯ ನಡೀತಾ ಇರೋದು. ಅವು ಇದು ಹಿಂದೆ ಎಷ್ಟಾಗಿವೆ ವೈವಸ್ವ ಮನ್ವಂತರಗಳು ಅಂದರೆ ಇದು ಆರು ಮನ್ವಂತರಗಳು ಮುಗಿದಿವೆ, ಏಳನೇ ಮನ್ವಂತರ ಇದು. ಆ ಮನ್ವಂತರಗಳು ಯಾವುವು ಅಂತ ಹೇಳ್ತೀನಿ. ಅವು ಹದಿನಾಲ್ಕು ಮನ್ವಂತರಗಳ ಹೆಸರುಗಳು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ. ಒಂದು ಒಂದನೇ ಮನ್ವಂತರ ಸ್ವಯಂಭುವ, ಒಂದನೇ ಮನ್ವಂತರ ಸ್ವಯಂಭುವ. ಎರಡನೇ ಮರ ಮನ್ವಂತರ ಸ್ವರೋಚಿಷ, ಸ್ವರೋಚಿಷ ಮನ್ವಂತರ ಎರಡನೇದು. ಮೂರನೇದು ಉತ್ತಮ. ಮನ್ವಂತರದ ಹೆಸರೇ ಉತ್ತಮ. ಉತ್ತಮ ಅಂದರೆ ಒಳ್ಳೆಯದು ಅಂತ ಅರ್ಥ, ಆದರೆ ಅದರ ಹೆಸರು ಕೂಡ ಉತ್ತಮನೇ. ಮೂರನೇ ಮನ್ವಂತರದ ಹೆಸರು ಉತ್ತಮ. ನಾಲ್ಕನೇದು ತಾಮಸ. ನಾಲ್ಕನೇ ಮನ್ವಂತರ ಯಾವುದು? ತಾಮಸ ಮನ್ವಂತರ. ಐದನೇ ಮನ್ವಂತರ ದೈವತ ಮನ್ವಂತರ. ಐದನೇ ಮನ್ವಂತರ ಯಾವುದು? ದೈವತ ಮನ್ವಂತರ. ಆರನೇದು ಚಾಕ್ಷುಷ ಮನ್ವಂತರ. ಏಳನೇದೇ ವೈವಸ್ವತ ಮನ್ವಂತರ. ಅದೇ ಈಗ ನಡೀತಾ ಇರೋದು ವೈವಸ್ವತ ಮನ್ವಂತರ.
ಎಂಟನೇದು ಸಾವರ್ಣ ಮನ್ವಂತರ. ಎಂಟನೇ ಮನ್ವಂತರ ಯಾವುದು? ಸಾವರ್ಣ ಮನ್ವಂತರ. ಒಂಬತ್ತನೇದು ದಕ್ಷ ಸಾವರ್ಣ ಮನ್ವಂತರ. ಒಂಬತ್ತನೇದು ದಕ್ಷ ಸಾವರ್ಣ ಮನ್ವಂತರ. ಹತ್ತನೇದು ಬ್ರಹ್ಮ ಸಾವರ್ಣ ಮನ್ವಂತರ. ಹತ್ತನೇ ಮನ್ವಂತರ ಯಾವುದು? ಬ್ರಹ್ಮ ಸಾವರ್ಣ ಮನ್ವಂತರ. ಹನ್ನೊಂದನೇದು ಧರ್ಮ ಸಾವರ್ಣ ಮನ್ವಂತರ. ಹನ್ನೆರಡನೇದು ರುದ್ರ ಸಾವರ್ಣ ಮನ್ವಂತರ. ಹದಿಮೂರನೇದು ಇಂದ್ರ ಸಾವರ್ಣ ಮನ್ವಂತರ. ನಾಲ್ಕನೇದು ಹದಿನಾಲ್ಕನೇದು ಯಾವುದು? ಹದಿನಾಲ್ಕನೇ ಮನ್ವಂತರ ಯಾವುದು ಅಂದರೆ ಶುಚಿರ್ಭೂತಿ ಮನ್ವಂತರ. ಹದಿನಾಲ್ಕನೇ ಮನ್ವಂತರ ಶುಚಿರ್ಭೂತಿ ಮನ್ವಂತರ. ಹೀಗೆ ಹದಿನಾಲ್ಕು ಮನ್ವಂತರಗಳಿವೆ. ಆ ಒಂದೊಂದು ಮನ್ವಂತರಿಗೂ ಎಪ್ಪತ್ತೊಂದು ಎಪ್ಪತ್ತೊಂದು ಮಹಾ ಯುಗ ಮಹಾಯುಗಗಳಿವೆ. ಇಷ್ಟೆಲ್ಲ ಒಂದು ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡಿ ನೋಡ್ರಿ, ಆಯುಷ್ಯ ಎಷ್ಟಾಗತ್ತೆ, ಎಲ್ಲ ಅದೆಲ್ಲ ಟೈಮ್ ಎಷ್ಟಾಗತ್ತೆ, ನಾವೆಲ್ಲ ಎಷ್ಟು ಸಲ ಜನ್ಮ ಪಡಿಬೋದು, ಈ ಈ ಭೂಮಿಗೆ, ಈ ಭೂಮಂಡಲಕ್ಕೆ ಎಷ್ಟು ಆಯುಷ್ಯ ಇದೆ, ಇದೆಲ್ಲ ಲೆಕ್ಕ. ಈ ಥರ ಮನ್ವಂತರಗಳ ಸಂಧಿಕಾಲ ಎಷ್ಟಿರುತ್ತೆ ಅಂದರೆ, ಒಂದು ಮನ್ವಂತರದಿಂದ ಇನ್ನೊಂದು ಮನ್ವಂತರಕ್ಕೆ ಸಂಧಿಕಾಲ ಅಂತ ಇರುತ್ತಲ್ಲ, ಅದು ಎಷ್ಟಿರುತ್ತೆ ಅಂದರೆ ಒಂದು ಕೃತಯುಗದ ಪ್ರಮಾಣದಷ್ಟು ಇರುತ್ತೆ. ಮನ್ವಂತರಗಳ ಸಂಧಿಕಾಲ ಒಂದು ಕೃತಯುಗದಷ್ಟು, ಒಂದು ಕೃತಯುಗದ ಆಯುಷ್ಯದ ಪ್ರಮಾಣದಷ್ಟು ಏನಿರುತ್ತೆ ಸಂಧ್ಯಾಕಾಲ ಅಂತ ಇರುತ್ತೆ. ಆಮೇಲೆ ಈ ಮನ್ವಂತರಗಳ ಹೆಸರು ಹೇಳಿದಾಯಿತು. ಇನ್ನು ಈ ಹದಿನಾಲ್ಕು ಮನ್ವಂತರಗಳು ಮುಗಿದಾಗ ಹದಿನಾಲ್ಕು ಮನ್ವಂತರಗಳು ಮುಗಿದಾಗ ಬ್ರಹ್ಮನಿಗೆ ಒಂದು ದಿನ ಆಗುತ್ತೆ, ಒಂದು ದಿವಸ. ಬ್ರಹ್ಮನ ಆಯುಷ್ಯ ಒಂದು ದಿವಸ ಆಗುತ್ತೆ. ಈಗ ಬ್ರಹ್ಮನಿಗೆ ನೂರು ವರ್ಷ ಆಗಬೇಕು, ಆವಾಗ ಬ್ರಹ್ಮನ ಆಯುಷ್ಯ ಮುಗಿಯುತ್ತೆ. ಈ ಥರದ ಒಂದು ದಿನಗಳು, ಈ ಥರಕ್ಕೆ ಒಂದು ದಿನ ಆದರೆ, ಈ ಥರ ಅಂದರೆ ಹದಿನಾಲ್ಕು ಮನ್ವಂತರಗಳು ಮುಗಿದಾಗ ಬ್ರಹ್ಮಗೆ ಒಂದು ದಿವಸ. ಈ ರೀತಿ ಬ್ರಹ್ಮನಿಗೆ ನೂರು ವರ್ಷ ಆದಾಗ ಏನಾಗುತ್ತೆ? ಬ್ರಹ್ಮನ ಆಯುಷ್ಯ ಮುಗಿಯುತ್ತೆ. ಆ ಬ್ರಹ್ಮ ಮುಗಿದ ಮೇಲೆ ಮತ್ತೊಬ್ಬ ಬ್ರಹ್ಮ ಬರ್ತಾನೆ. ಹಾಗಾದರೆ ಈಗ ಬ್ರಹ್ಮಗೆ ಎಷ್ಟು ಆಯುಷ್ಯ ನಡೀತಾ ಇದೆ? ಈಗಿರೋ ಬ್ರಹ್ಮನಿಗೆ ಎಷ್ಟು ವರ್ಷ ಆಯುಷ್ಯ ನಡೀತಾ ಇದೆ ಅಂತಂದರೆ, ಈಗ ಬ್ರಹ್ಮದೇವರ ವಯಸ್ಸು ಐವತ್ತೊಂದನೇ ವರ್ಷ. ಐವತ್ತೊಂದನೇ ವರ್ಷ ಮುಗಿದು ಒಂದನೇ ತಿಂಗಳ ಶುರುವಾಗಿದೆ. ಐವತ್ತೊಂದನೇ ವರ್ಷ ಒಂದನೇ ತಿಂಗಳ, ಆ ಒಂದನೇ ತಿಂಗಳದಲ್ಲಿ ಒಂದನೇ ದಿನ, ಆ ಒಂದನೇ ದಿನದಲ್ಲಿ ಹದಿಮೂರು ಘಟಿಕ ನಲವತ್ತೆರಡು ಫಳ, ಆಮೇಲೆ ಮೂರು ಅಕ್ಷರ, ಇಷ್ಟು ಅವನ ಆಯುಷ್ಯ ನಡೆದಿದೆ ಈಗ. ಅಂದರೆ ಒಂದನೇ ದಿನದ ಒಂದನೇ ದಿನದಾಗ ಐದು ತಾಸು ಫೈವ್ ಪಾಯಿಂಟ್ ಟೂ ತಾಸುಗಳು, ಐದು ಪಾಯಿಂಟ್ ಎರಡು ತಾಸುಗಳು ಮುಗಿದಿವೆ, ಮೇಲೆ ಹದಿನಾರು ನಿಮಿಷ ಆಗಿದೆ. ಇಷ್ಟ ಈಗ ಬ್ರಹ್ಮಿಗೆ ಆಯುಷ್ಯ ನಡೀತಾ ಇದೆ. ಇದೆಲ್ಲ ಲೆಕ್ಕಾಚಾರಗಳನ್ನು ಈಗಿನ ಸೈನ್ಸ್ಗಳಿಗಿಂತ ಮುಂಚೆನೇ ಬರೆದಿಟ್ಟಿದ್ದಾರೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಹಿಂದೂ ಮಹರ್ಷಿಗಳು, ಆಗಿನ ಕಾಲದ ಋಷಿ ಮುನಿಗಳೆಲ್ಲ ಇದನ್ನು ಬರೆದಿಟ್ಟಿದ್ದಾರೆ. ಹಿಂಗೆ ಇದೇ ಥರ ಲೆಕ್ಕ, ಆ ಲೆಕ್ಕಾಚಾರದ ಪ್ರಕಾರ ಅವರು ಒಂದೊಂದು ಬರೆದಿಟ್ಟಿದ್ದಾರೆ. ನಮಗೆ ಸಂಬಂಧಪಟ್ಟ ಗ್ರಹಗಳೆಷ್ಟು, ನಮಗೆ ಸಂಬಂಧಪಟ್ಟ ನಕ್ಷತ್ರಗಳೆಷ್ಟು, ಅವುಗಳ ಹೆಸರೇನು, ಅವು ಯಾವ ಥರ ಕಾರ್ಯ ಮಾಡುತ್ತವೆ ಮತ್ತು ಅವು ಈ ಮಾನವರ ಮೇಲೆ, ಈ ಭೂಮಿ ಮೇಲೆ ಯಾವ ಥರದ ಪ್ರಭಾವಗಳನ್ನು ಬೀರ್ತವೆ ಅನ್ನೋದನ್ನು ಕೂಡ ಬರೆದಿಟ್ಟಿದ್ದಾರೆ. ಅವರೆಂಥ ಜ್ಞಾನಿಗಳಿರಬೇಕು. ವಿಜ್ಞಾನ ಎಲ್ಲಿಂದ ಬರ್ತಾ ಇದೆ ಅಂದರೆ ಇವರೆಲ್ಲ ಬರೆದಿಟ್ಟ ಗ್ರಂಥಗಳನ್ನು ಓದಿನೇ ವಿಜ್ಞಾನ ಬರ್ತಾ ಇದೆ. ವಿಜ್ಞಾನಿಗಳು ವಿಜ್ಞಾನಿಗಳು ಆಗ್ತಾ ಇದ್ದಾರಲ್ಲ, ಇವರೆಲ್ಲ ಈ ಬರೆದಿಟ್ಟ ಗ್ರಂಥಗಳನ್ನು ಅಭ್ಯಾಸ ಮಾಡಿ ಬರ್ತಾ ಇದ್ದಾರೆ. ಇನ್ನೂ ಕೆಲವು ಕಾರಣಗಳಿವೆ. ಆ ಮಹರ್ಷಿಗಳೇ ವಿಜ್ಞಾನಿಗಳಾಗಿ ಹುಟ್ಟಿ ಬರ್ತಾರೆ. ಅವರೇ ಇದನ್ನೆಲ್ಲ ತಿಳ್ಕೊಂಡು ತೋರಿಸ್ತಾರೆ, ಜನರಿಗೆಲ್ಲ ತೋರಿಸ್ತಾರೆ ತಮ್ಮ ವಿದ್ಯೆಗಳನ್ನು. ಈ ಥರ ನಡೆದಿದೆ. ಅದಕ್ಕೆ ಈ ಥರದ ಕಾಲಮಾನಗಳನ್ನು ಸಂಕ್ಷಿಪ್ತವಾಗಿ ಸ್ವಲ್ಪ ಆದರೂ ನಾವು ತಿಳಿಯೋಣ ಅಂಥೇಳಿ ತಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ನೆನಪಿಟ್ಟುಕೊಳ್ರಿ. ಇಷ್ಟು ಹೇಳಿ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.